ಮನು ಏ ಕ್ಯಾ ಹುವಾ ಇವಂದ ಈಗ ಮುರಿತಂದ ಬೆಳತಾನೆ ಹೆಂಗ ಮಾಡ್ತಾನಿವ? ನಂಗೂ ಡೌಟ್ ಐತಿ.
ಏ ಬಟ್ ಮುರಿದ್ರೆ ಏನ
ಹೊಡಿತು ಯವ್ವ, ನನ್ನ ಗುಂಡನ ಪುಟ್ಟಿ ತಳನ ಹೊಡಿತು.
ಮುರಿತ್ರು ಯಪ್ಪ ಮುರಿತ್, ಉದ್ದ ನೆಟ್ಟ ನನ್ನ ಬಟ್ಟನ ಮುರಿತ.
ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ? ಇವಂದ ಈಗ ಮುರಿತಂದ ಬೆಳತಾನೆ ಹೆಂಗ ಮಾಡ್ತಾನಿವ? ನಂಗೂ ಡೌಟ್ ಐತಿ.
ಏ ಬಟ್ ಮುರಿದ್ರೆ ಏನಾತ? ಸ್ವಾಮಾನ ಮುರಿದಿಲ್ಲ.
ಏ ಓರಿ ಉರುಪಾಯ್ತು ಆ ಮಾಡಾಕ ಮಾಡಾಕ ನಾಟಕ.
ಎದಕ್ ಬಂದಿ ಎದಕ್ ಬಂದಿ ಎದಕ್ ಬಂದಿ?
ಏ ನೀವೇನು ಅವನ ಸುಮ್ಮದ ನಿಮ್ದೆಟ್ಟೈತಿ.
ಹೆಸರ?
ಏ ಯಾಕಲೆ ಪಡಬಿದಿ ಪಕ್ಕೀರ, ಕಣ್ಣಿಗಿನ್ನ ಕಾಣ್ತಾವ ಇಲ್ಲ? ಹೋಗೋ ಬರ್ರಿ ಹೆಂಗಸರ್ಗ ಐತಿಲ್ಲ ಕಣ್ಣಗ ಕಣ್ಣಗೇನು.
ಲೇ ಲೇ ಹುಡುಗಿ, ನೀ ಯಾ ಹುಳ್ಳಿ ಬುಟ್ಟಿ ಹೊತ್ ಬರು ಬಟನ್ ಮಾರಿ ಬಡ ಹೆಂಗ್ಸ, ನಿನಗ ರಾಜ ರಂಗಿ ಹಾಕೊಂಬರು ಈ ಸರ್ದಾರ ಕಾಣೋದಿಲ್ಲ ನಿನ್ನ ಕಣ್ಣಿಗೆ.
ಯವ್ವ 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 ಯವ್ವ, ಹಾದ ಹಿಡಿದ ತೋಳು ಒರೆಸಿ ಬರೋ ಗಣ ಮಗನ. ಓಯ್ ದೋಸ್ತ, ಊರಾಗ ಮೆಂಬರ್ ಅದೀನಂತೇಳಿ ನೀ ನನಗೆ ಏನ್ ಕಿನ್ನರ ಮಾತಾಡಕ್ ಹೋಗ್ಬೇಡ, ಈಗ ಹೇಳಾತೀನಿ.
ಲೇ ಲೇ ಹುಡುಗಿ, ಮತ್ತೇನ ನಾ ನಿನ್ನ ಕಣ್ಣಿಗೆ ಅಡಿಗೆ ಮಾಡು ಬಡ್ಯಾನಂಗ ಕಾಣತನ. ಈ ಊರ್ ಗ್ರಾಮ ಪಂಚಾಯತಿ ಮೆಂಬರ್ ಅಷ್ಟೇ ಯಾಕ, ಮುಂದ್ ಬರು ತಾಲೂಕ್ ಪಂಚಾಯತಿ ಮೆಂಬರ್ ಆಗವದನ.
ದೋಸ್ತ, ನೀ ಬರೀ ಮೆಂಬರ್ ಆಗಿರ್ಬೇಕು, ನಾನು ಈ ಊರಾಗ ಮಾಜಿ ಅಧ್ಯಕ್ಷನ ಮಗಳ ಅದೇನಿ.
ನಿಮ್ಮ ಅಪ್ಪ ಇರ್ಬೇಕ ಹುಡುಗಿ ಮಾಜಿ, ನಾ ಅದನ್ನೀಗ ಹಾಲಿ, ನನ್ನ ಹವಾ ಆಯ್ತು ನೋಡ ಫುಲ್ ಜಾಲಿ.
ಹಾ, ಅಯ್ಯಯ್ಯೋ ಜಾಲಿ, ಮೂರ್ ಗಂಟೆ ತನಕ ಆಟ, ಆಮೇಲೆ ಖಾಲಿ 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 ಖಾಲಿ.
ನೋಡು ನಾಳೆ
ಏನ್ ನೋಡ್ತಿ? ನೋಡೋದೇನಿಲ್ಲ, ಏನಿದ್ರು
ಇನ್ನೇನ್ ಬಡ್ಕೊಂಡ್ ನೋಡುನು, ಇನ್ನೇನ್ ಬಡ್ಕೊಂಡ್ ನೋಡುನು.
ಗಪ್ಪಪ್ಪ, ಏನ್ರ ಆಗಿತ್ತು ಗಪ್.
ನನ್ ಇಲ್ಲ ಕೇಳ ದೋಸ್ತ, ನನಗೇನೂ ಆಗಲ್ಲ.
ಫೋನ್ ನಂಬರ್ ಕೊಡು. ಎದಕಾರ ಬಡ್ಕೊಂಡಿ?
ನೀ ಜರ ಪರಕ ಆತಂದ್ರ ಮುಗುಲಕ ಅಂತ ಹುಷಾರ.
ಏ ನನಗೆ ಹಂಗೇನೇನು ಆಗೋದಿಲ್ಲ, ನಾ ಇಂಥದ್ದು ಭಾಳ ಮಾಡಿ ಬಂದನ ಇಲ್ಲಿ.
ಯಪ್ಪ, ಇರೋದ ಇಟ್ಟಾಗ ಎಟ್ಟರಾಗತ್ಲಿ ನಿಂಗೆ ಸರ್ವಿಸ್ ಅಂತೀನಿ ನಾನು.
ಅಯ್ಯಪ್ಪು, ಅದನ್ನ ಕೇಳ್ತೇನ.
ಅದಕ್ಕ ಅಂತೀನ್ರಿ, ಇಂತಿಂತವ್ರಿಂದನ ಎಲ್ಲ ಸನ್ನಿ ಲಿಯೋನು ಮಿಯಕಲ್ಲಿ ಪುಟ್ಕೊಳಕತ್ತಿದ್ದು.
ನೀವು ನಿಮ್ಮಂಥವ್ರೆಲ್ಲ ಮೂರ್ ಮೂರು ತಿಂಗಳು ಲವ್ ಮಾಡ್ಕಿಸನ್ ಕೈ ಕೊಟ್ರೆ ಮತ್ತೆ ಹುಡುಗರು ಅವ್ರ ಪ್ಯಾನ್ ಆಗ್ಬೇಕಾಕತಿ.
ಅಯ್ಯಯ್ಯಯ್ಯೋ ಯಪ್ಪ, ಮೊದಲ ಒಬ್ಬಾಕಿ ಮೇಲೆ ನಂಬ್ಕೊಂಡ್ ಕುಂದರ್ರಿ, ಅದನ್ನ ಬಿಟ್ಟು ಆಂಟಿ ಲವರ್ ಆಗಕ್ ಹೋಗ್ಬೇಡ್ರಿ.
ಬಾರಿಸ್.
ಮತ್ ನಿಮ್ಮಂಥವ್ರು ಒಬ್ಬನ ಮಾಡ್ಲಾರ ಎಂಟೆಂಟು ಮಂದಿನ ಮಾಡ್ರ ಹುಡುಗರು ಮತ್ತೆ ಅಂಟಿಲ್ ಅವ್ರು ಆಗಬೇಕಾಕತಿ.
ದೋಸ್ತ, ಮೊದಲ ಗಂಡಸರು ನಿಯತ್ತಾಗಿದ್ರೆ ಹೆಂಗಸರು ನಿಯತ್ತಾಗಿರ್ತಾರ, ಅದನ್ನ ತಿಳ್ಕೊ ಮೊದಲ.
ಅಯ್ಯಪ್ಪು, ನೀ ಹೆಂಗಸರ ನೀ ಎತ್ತೈತಿರಿ ಗೊತ್ತಿಲ್ಲ ನಮಗೆ.
ಓಹೋ ಗಂಡ ಮಗು ಗಂಡ ಮಗು, ಓಹೋ
ಹಾ ಇರ್ಲಿ ಮುಂದಿನ ಹೇಳಿ.
ನಿಮಗ್ ಮೀಸ್ ಬಂದಾವನ್ರಿ?
ಓ ಹೆಣ್ಮಗು ಏ ಬಂದವಲ್ಲ
ಬಂದಾವು.
ಓ ಹೆಣ್ಮಗು
ಸೋಮ್ಯರು ಪಿತ್ತ ನೆತ್ತಿಗೆ ಎರಸಬೇಡ, ಈಗ ಹೇಳತ್ತೀನಿ ನಾನು.
ಇನ್ನೇನ್ ಬಡ್ಕೊಂಡ್ ನೋಡು.
ಇವ್ ಇವಂದೊಂದು ಇದ್ರಾಗ ನಿಂದೊಂದು ಅದ್ರಾಗ.
ಮಾತೇಳ.
ಸೋಮ್ಯರು ಓರಿ ಎಳಕೈತಿ, ರೊಚ್ಚ ಗೆದ್ದ ಬಂದೈತಿ.
ಯಾಕ ತಿಳ್ಕೊ, ಪೂರಿ ನೋಡ್ಯಾಳಕೆ ಬಿಟ್ಟು ಹೋಗ್ಬಾರ್ದು, ಬದಾಮಿಗೆ ತಗೊಂಡು ಹೋಗ್ಬೇಕತ್ತ ಮಾಡ್ಯಾಳ.
ಹಾ, ಏನ ತಗೊಂಡು ಹೋದ್ರೆ ಏನೈತಿ ದೋಸ್ತ? ಬೆಳತನಕ ಆಟ ನಿನ್ನ ಕೆಲಸ, ಬೆಳಗ್ಗೆ ಅದು ಏನೈತಿ? ಕೊಟ್ಟು ಹೋಗಿ ಹಿಡ್ಕೊಂಡು ಕುಂದ್ರುವಂತಿ.
ಅದಕ್ಕೇನೈತೆ
ನೋಡ ದೋಸ್ತ, ನೀ ಬರೇ ಎಲ್ಲ ಖಾಲಿ ಇರ್ಬೋದು ದೋಸ್ತ, ಊರಾಗಿರೋ ಮೆಂಬರ್. ಆದ್ರ ನಾನು ಅಧ್ಯಕ್ಷನ ಮಗಳದಿನ, ಅಧ್ಯಕ್ಷನ ಮಗಳ.
ಲೇ ಹುಡುಗಿ, ನಿಮ್ಮ ಅಪ್ಪ ಮಾಡಿದ ಕೆಲಸದ ಮ್ಯಾಗ ಬೆಳ್ದ ಬೆಳ್ದಾವ ನಮ್ಮ ಊರಾಗ ಪಿರಂಜಾಲಿ ಕಂಟಿ ಜಾಲಿ. ನೀ ಯಾವಾಗ ಹಾಡೋದು ಕಲ್ತಿ ನಿಮ್ಮ ಅಪ್ಪನ ಬಗ್ಗೆ ಎಷ್ಟೊದ್ದು ಲಾಲಿ?
ಎಲ್ಲಾರ್ಗಿ ತೋರ್ಸ್.
ಅಲ್ಲಿಗೋದೇನ್ ನೀನು? ಮೊದಲು ಮಾಡಿಲ್ಲಿದ್ದ ಜಾಗ ನೀ ಖಾಲಿ.
ನನಗೆ ಕಲಿಸ್ಬೇಡ ಹುಡುಗಿನಿ ಅಡಿಗೆ ಸಾಲಿ. ನೀ ನಕ್ಕೋತ ನೀನ್ ಹೆಸರು ಹೇಳಿದಂದ್ರ ನಿನ್ನ ಕೊರಳಿಗೆ ಹಾಕ್ತ ನೋಡೋಣ ಹೋಗುದ್ರಾಗ ಹೂವಿನ ಮಾಲಿ.
ಹೇಳ್ತೀನಿ ಕೇಳಂಗಾರ. ಓ ಮೆಂಬರ್, ಗಟ್ಟಿ ಐತಿಲ್ಲ ನೋಡ್ಕೊ ನೀನು ಚಂಬೋರ. ನನ್ನ ಹೆಸರೈತಿ ರತ್ನ ಗೋಲ್ಡ್ ನಂಬರ್. ಹೋಗ್ಲ ಬಿಡು. What is your name?
ಹೋ ಹೋ, ಇಂಗ್ಲಿಷ್ ರೂಪಕ್ಕೆ ತಕ್ಕಂತ ಹೆಸರ, ಮಾತಿನಲ್ಲಿ ಮಂಟಪ ಕಟ್ಟುವಂತ ಉಸಿರ, ಕಮಲದ ಬುಡದಲ್ಲಿ ಕೆಸರ.
Yeah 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 you know. ಹಾ
ಆದರೂ ಹೆಣ್ಣೆ ನೀ ಕೇಳಿದ್ದು ಹೇಳಿದ್ದು ಇಂಗ್ಲೀಷ್ನಲ್ಲಿ ನನ್ನ ಹೆಸರ.
ಹೌದು.
ಒಂದು ವೇಳೆ ನಾ ಗಟ್ ಜೀವ ಮಾಡಿ ಹೇಳಿನಿ ಅಂದ್ರೆ ನನ್ನ ಹೆಸರ ನಿನ್ನ ತುಂಬಿದ ಗಿಡ ಹಾಲಿ ಹಾಲಾಗುದ ಹುಡುಗಿ ಒಡೆದ ಕೆನಿ ಮೊಸರ.
ಹಾ
My name is Ravi. ಇದಕ್ಕೆ thank you ಹೇಳು.
ವಾ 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 ವಾ, ಈಗ ತಾನೇ ಉದಯಿಸಿದ ರವಿ, ಎಲ್ಲಿದೆ ನೀನು ವಾಸ ಮಾಡುತ್ತಿರುವ ಗವಿ? ಇದನ್ನ ಕರೆ ಕರೆನ ಹೇ ತಡಿಲೇ ಪುರ್ಸತಿಗೇಡಿ ತಡಿ ಒಟ್ಟು ಹಂಗ್ಯಾಕ?
ಅದ್ ನೀ ಪೂರ ಚಂದಂಗಾರ ಹೇಳ.
ಇದನ್ನ ಕ ಇದನ್ನ ಕರೆ ಕರೆನ ಹೇಳ್ತೀನಿ ನನ್ ರವಿ.
ಅದನ್ನು ಮಾಡಬೇಡ ರತ್ನ, ವಿಚಾರ ಮಾಡಬೇಡ ರತ್ನ. ನನ್ನ ಕೈ ಹಿಡಿಯಾಕ ಮಾಡು ಮೊದಲ ಪ್ರಯತ್ನ.
ಹಾ
ನಾನು ಅಂದದ ಅರಮನ್ಯಾಗ ಕುಂದರಿಸಿ ಚಾಪಿ ಹಾಸಿ ನೀನು ಎರಡು ಗಪ ಗಪ ಹೆಚ್ಚಿಕ್ಕಿ ಮಲಗಸ್ತಾನ.
ಹಾ ಏ ಬಾಯ್ಲೆ ಏನು ಮರ್ಯಾವು ಎರಡು ಗಪ ಗಪ ಯವ್ವಾಳ
ತಪ್ಪು ತಿಳ್ಕೊಬೇಡ ಹುಡುಗಿ, ಅವ ನೀನು ಎರಡು ಕಾಲ
ಹಂಗಾರ ಅನ್ನು. ಮೊದಲ ಮೊದಲ ತಂಡ್ಯಾಗ ಬರ್ಗೆಟ್ಟ ಬಂದ ಕುಂತಾವ ಇಲ್ಲಿ.
ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಅದ್ರೊಳಗ ಮತ್ತೆ ನೀ ಕೌನ್ಸ್ನಾಗಿಟ್ಟು ಕಟ್ಯಾಕತ್ತೆ ಅಂದ್ರೆ ಕೇಳ್ಯಾರ ಕೇಳ್ಯಾವ ಅವು. ಅದ್ರಾಗ ಮತ್ತೆ ಎಬ್ಬಸ್ಕೊಂಡ್ ನಿಂದಿರ್ತಾವ ಹುರುಪು. ಈ ಮಾತು ಕರಿಯ?
ಕರೆ ಅಂತ ಕೇಳ್ತೀಯನ ಚಿನ್ನ.
ಹಾ
ನಮ್ಮವ್ರಾಣಿ ನಿಮ್ಮವ್ರಾಣಿ, ನೀ ಅಟ್ಟು ಮೀರಿ ನಂಬಲಿಕ್ಕಂದ್ರ ನಾ ಮನೆ ಮುಂದಿರು ಹೊಡೆಯೋದು ಲಕ್ಷ್ಮಯ್ಯಾಣಿ.
ಬೇಡ ಬೇಡ, ಯಮನಪ್ಪನ ಸಾಮಾನ್ ಮೇಲೆ ಅನಿ ಮಾಡು.
ಬ್ಯಾಡಪ್ಪ, ಪಾಪ ಅವಂಗೂ ಅಕ್ಕ ಅದಾಳ ಅಕ್ಕ.
ಬೇಡ, ಮಾಂತು ಮಮ್ಮನ ಸಾನಿ ಮೇಲೆ ಅಮ್ಮನ
ಅವ ಅವನಕ್ಕಿಂತ ಹರಿದ ಮನುಷ್ಯ, ನನಕ್ಕಿಂತ ಬಾದ್ರ ಒಂದು ಮೂರ್ನಾಲ್ಕು ವರ್ಷ ದೊಡ್ಡ ಅವನ ಅಟ್ಟ ಅವ.
ಬೇಡ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು.
ಬ್ಯಾಡ
ದೊಡ್ಡ ಯಾರು ನಿಮ್ಮ ಅಪ್ಪ ಕೊಟ್ಟಾನ?
ಲಾಸ್ಟ್ ಮುನ್ನೂರು ಕೊಡ್ತೀನಿ ನೋಡು.
ಇವೇನು ಅಲ್ಲ,
ಮಾರಾಯ, ಇಲ್ಲಿ ಮುನ್ನೂರ ಅಂತ ಹೇಳ್ತಿ, ಹೋಗಾಕ ಹತ್ತು ಸಾವಿರ ಕೊಡ್ತೀನಿ ಅಂದಿರ್ತಾರ.
ಹೆಂಗ್ ಗೊತ್ತೈತ್ ನೋಡಿ, ಇದು ನಮ್ಮ ಕ್ಯಾಂಡಿಡೇಟ್ ಇದು, ಹೌದಲ್ಲ? ಅವ ನನ್ನೇನ ಕಳೆ ತೆಗಿಯಕ ಕರ್ಯಾಕತ್ತಾನ ಏನು?
ಹಾ,
ಮುನ್ನೂರು ಕೊಡ್ತೀನಿ ಏನು? ಯಾಕೋ ಸವಾಲಿಗೆ ಹಚ್ಚಿದೆ ನನ್ನ ಅದನ ಅಂತೀನಿ ನನ್ನ.
ಮಾರಾಟಕ್ಕೆ ಹಚ್ಚನ ಮಾರಾಟ.
ಉಯ್, ಹಂಗಾರ ಬಾ, ಕೈ ಕೊಡು.
ಕೈ ಪಾಯಿ ಮುಟ್ಟಾಲ್, ಕೈ ಪಾಯಿ ಮುಟ್ಟಾಲ್ಪ ನಾವು ಹೆಣ್ಮಕ್ಳು.
ನೀವು ಇಲ್ಲೇ ಸಾಕ್ಷಿ ಅದಿರ, ಬೆಳತನ ಇವ ಮುಟ್ಲಾರ್ದ ಮಾಡ್ಬೇಕು.
ಏ ಅದು ಮುಂದೆ ಏನಕತ್ತೆ ಯಾರಿಗೆ ಗೊತ್ತಿರಿ, ಹೇಳಕ್ ಬರೋದಿಲ್ಲ.
ಹಂಗಿಲ್ಲ, ಈಗ ಡಿಸೈಡ್ ಆಗ್ಬೇಕದು ಏನಿದ್ರು, ಹೌದಲ್ಲ?
ಈಗ ಯಮನಪ್ಪನ ಮುಟ್ಟಂದ್ರೆ ಮುಡ್ತಾನ, ಇಲ್ಲಿ ಕೈಲ್ಲ.
ಯಮ್ ಗಪ್ಪಿರ. ಏ ಯಮ್ನಪ್ಪ, ಈಗ ತಿಂಡಿಗೆ ಬಿದ್ದಾವ್ ನೀನು ಏನಮ್ಮ?
ನನ್ನ ತಿಂಡಿ ಕೆಡವಿದವನ ಯಮನಪ್ಪನ.
ಹೌದಾ? ಹಂಗಾರ ತಿಂಡಿ ಇದ್ರ ಕರೆ ಕರೆ ಬಸ್
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ,
ಇರ್ತಲಕ್ಕವ. ಬೇಡ ಬೇಡ, ನಾನು ಅದನ್ನ ಹೇಳಕತ್ತೀನಿ.
ಶೆಡ್ಡಿಗೆ ಬಾ ಶೆಡ್ಡಿಗೆ.
ಎಲ್ಲಿ ತಿಪ್ಪ್ಯಾಗ ಬೇಡ, ಶೆಡ್ಡಿಗೆ ಬಾ ತಿಂಡಿದ್ರ.
ತಿಪ್ಪ್ಯಾಗ ಬಾ, ತಿಪ್ಪ್ಯಾಗ ಬಾ.
ಸಂಜೆಕ ಬರತನ ತಗಿಯ ಮನಿಯ ಗೇಟ, ಸಂಜೆಕ ಬರತನ ತಗಿಯ ಮನಿಯ ಗೇಟ, ಆರು ಸಟು ಬಲೈಟ ಮಾಡೋನು ಫಸ್ಟ್ ನೈಟ, ಆರು ಸಟು ಬಲೈಟ ಮಾಡೋನು ಫಸ್ಟ್ ನೈಟ, ಬೆಳತನ ಗುದ್ದಾಡಿ ಒದ್ದಾಡಿ ಹೋಗಬೇಕ ಹುಡುಗಿ ನಿನ್ನ ಸ್ವಂತ.
ದೋಸ್ತ ಹಿಂದಕ್ ಬಾ. ಹಿಂಗ್ ಹೇಳಿದ್ರ ನಮ್ದು ಹೇಳಂಗಿಲ್ಲ ಉರುಪು. ಈಗ ನಾವು ಹೇಳ್ತೀನಿ ನೋಡು, ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಳಾಗಿರ್ಬಾರ್ದು. ಏದಾವ ರೂಪ್ನ್ಯಾಗ ದೋಸ್ತ? ಎಬ್ಬ ಸಗರಿಕ ಏನದಾವು?
ಬೇಸದವನ್ರಿ?
ಬೇಸಿ ಡಗ್ಗ ಅದಾವ ಬೇಕನ?
ಬೇಸ್ ಅದಾವಲ್ಲ,
ಬಾರಿಸ್ ತೋರ್ಸು,
ಆ
ಬೇಸ್ ಏಸದಾವ ಯಮನಪ್ಪನ?
ಬಾರಿಸ್ ತೋರ್ಸು.
ಅವನು ಮೂರದಾವ ಅಂತ ನೋಡಿ, ನಿನ್ನ ಎಸದವು.
ಬೇಸದವನ್ರಿ?
ನಮ್ಮನು ಮೂರದಾವಪ್ಪ.
ಬಾರಿಸ್ ತೋರ್ಸು.
ಆ ನೀ ಅಲ್ಲಿ ಕೆಳಗ್ ಬಾರ್ಸ, ಇಲ್ಲಿ ಇವ ಬಾರಿಸ್ತಾನ ಮ್ಯಾಲೆ. ಯಾಕ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ.
ಹೆಂಗದಿಯವ?
ಹಿಂಗದಿ ನೋಡಪ್ಪ.
ಸೆವೆನ್ ಮಿಂಟ್ರೀಸ್
ನೀ ಯಾವ್ರಕೆವ?
ಏ ಏನ್ ನಿಂದೇನ? ಏ ಇವೇನು ಗ್ಯಾಪ್ ಸಿಕ್ಲು ಒಟ್ಟು ಕೇಳಿಸ್ಲಾರ್ದಂಗ ಅಂದಾಗ ಪಕ್ಕನಲ್ಲಿವ ಅದನ್ನ ಅಂತೀನಿ.
ನೀ ಯಾವ್ರಕೆವ?
ಬಾದಾಮಕ್ಯಪ್ಪ ಸುವರ್ಣಪ್ಪ,
ನಿನ್ನ ಹೆಸರ? ಏಟ್ ಮಾಡಿ ಪೇಮೆಂಟ್?
ಬೆಳಗ್ ನೀ ಕೊಟ್ಟಾಟ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ನಿನ್ನ ಮನೆ ದೇವ್ರು ಕೊಡತ್ತ.
ಅನಾಯಾಸ ಮಾಡ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಕೈ ಮಡಿ ಕರಿತೀನಿ ಕಡೆ ಕಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಗಿ ನಿಂತಿನಿ ನಾಯಿಂದ, ಏನಾಗ್ತೈತಿ ಅಗಲಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದಾಗೈತೆ ನೀವದ ಮ್ಯಾಗ. ಎಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರಂಜಿಕಿ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಮಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬೇರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನು ಜೋಡಿಸನ ದೇವರ. ಯಾವ ಜನ್ಮ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಲಾ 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 ಲಾ.
ನಿತ್ಯಮಂಗಲ ಶರಣು ಶಂಕರ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ, ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ, ಚಂದ್ರಶೇಖರ್ ಶಿವಗಳು ಮಹಾರಾಜ್ ಕಿ.
ಜೈ ಜೈ ಜೈ
ಏ ಹೇ ಹೇ ಫುಲ್ ಬ್ಯಾಟ್ರಿ ಚಾರ್ಜ್.
ಎತ್ತು ನಿನ್ನ ಗಾಂಡೀವ.
ಅಭಿನವ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ.
ಜೈ.
ಏನ್ ಅಡ್ಡಿ ಇಲ್ಲಪ್ಪ, ಆರಾಮದಿರ?
ನೆನಪಲ್ಲಿ ನಾಲ್ಕು ಉದ ಉದ ಉದ
ಸತ್ಯವಾಣಿ ನಾಲ್ಕು ಉದ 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 ಉದ.
ಜೋಗುಳಬಾಯಿ ಸತ್ಯವಾಣಿ ನಾಲ್ಕು ಉದ ಉದ ಉದ.
ತಂಗಿ ಇಟ್ಟೊತ್ತ ನಿಂದ ಆಗೈತ್ ಗಪ್ಪವ, ನಂದಾಟೈತಿ.
ಎತ್ತು ನಿನ್ನ ಗಾಂಡೀವ.
ಹಾ ಅಣ್ಣ ಒಂದ್ ಇಟಕ ಸೂರ್ ಹಿಡಿದ್ರಪ್ಪ, ನಮ್ದಾಟ ಚಾಲು ಆಗಲಿ. ಹಾ
ಏ ಏ ಅಪ್ಪ ತಡಿ, ಮೊದಲ ನಿಂದ ಯಾವ ಪಟ್ಟಿ ಅಂತ ಕರೆಯೋದು ಏನು ಬಿಳಿಯೋದು ಯಾವ ಪಟ್ಟಿ ಹೇಳಿ ನೀನು.
ಏ ತಂಗಿ, ನನ್ನ ಪಟ್ಟೆಲ್ಲ ಮುಗಿದೋಗ್ಯಾವ, ಎಲ್ಲ ಕೂದಲು ಬೆಳಗಾಗ್ಯಾವ.
ಅಲ್ಲ ನೋಡಪ್ಪ, ಮತ್ ಪಟ್ಟಿ ಏರ್ಸಿ ಏರ್ಸಿ ಹಿಡ್ದಂದ್ರ ನಿನ್ನ ಉಸುಲ್ವಾದಿತ್ತು.
ಹೇಳ್ತಾನೆ ಕೇಳ. ಏ ತಂಗಿ, ಅವ್ ಪಟ್ಟಿ ಬೇಕಾದಂಗೆ ಏರ್ಸ್ಲಿ, ಅದ್ರ ಹಿಂದೆ ಹೋಗುವಂತ ಕೆಪಾಸಿಟಿ ಪರಮಾತ್ಮ ಕೊಟ್ಟ ನನಗೂ ಒಂದ್ ಇಟಕಳ. ಏ ಕರೆ ಹಾನಿ ಮಾಡಿ ಹೇಳ್ತಾನಪ್ಪ, ಸುಳ್ಳು ಯಾಕೆ ಹೇಳಿ ಹೇಳ?
ಹಾ
ಹಾ ಒನ್ ಟೂ ತ್ರೀ. ಏ ಟುವಿ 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 ಎಂದು ಹಾಡುತ್ತಾ ಹೊಸ ಹಕ್ಕೆಯ ನೋಡಿದೆ, ಟುವಿ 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 ಎಂದು ಹಾಡುತ್ತಾ ಹೊಸ ಹಕ್ಕೆಯ ನೋಡಿದೆ, ಏರುತ್ತಾ ಏರುತ್ತಾ ಬಾನಿಗೆ ಹಾಡಿದೆ. ಟುವಿ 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 ಎಂದು ಹಾಡುತ್ತಾ ಹೊಸ ಹಕ್ಕೆಯ ನೋಡಿದೆ, ಹೊಸ ಹಕ್ಕೆಯ ನೋಡಿದೆ.
ನೋಡ
ಕರೆ ಹೇಳ್ಬೇಕಪ್ಪ ಅಂತಂದ್ರ ನೋಡ್ರಿಪ್ಪ, ಸಂಗಾಪುರ ಸಿದ್ಲಿಂಗಪ್ಪನ ಜಾತ್ರೆ ಒಳಗ ನನ್ನ ಮಗಳ ಹಣ್ಣು ಮಾರ್ಕೊಂಡು ಬರ್ತನಂತ ಹೇಳಿ ಕಿಸಿಂದ ಒಂದು ಮುಂಜಾನೆ ಪೇರುಕಾಯಿ ತಗೊಂಡು ಹೋಗ್ಯಾಡ್ರಿಪ್ಪ. ಅವನು ಅವನು ನಾಡೆ ತೇರಿನ ಸುತ್ತರ ಹುಡುಕ್ಯಾಡೇನು ಸಿಗಲಿಲ್ಲ, ಮಠ ಸುತ್ತರ ಹುಡುಕ್ಯಾಡೇನು ಸಿಗಲಿಲ್ಲ. ನಾವು ನಾಡಿ ಕರೆ ಹೇಳ್ಬೇಕಂದ್ರ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಈ ಕಾಲದಾಗ ಕಾವುದಂದ್ರ ಭಾಳ ಕೆಟ್ಟಾಗೈತ್ರಿ ಅಪ್ಪ, ಭಾಳ ಕೆಟ್ಟಾಗೈತಿ. ಅದ್ರಾಗ ಇಲ್ಲ ನೋಡ್ರಿ, ಪೂರಾ ಮುಗ್ದ ಹೋಗೈತ್ರಿ. ಒಂದು ಮುಂಜಾನೆ ಹುಡುಕ್ಯಾಡಕತ್ತನ್ರಿ. ಯಪ್ಪ ಯಮಣಪ್ಪ ಮಾಸ್ತರ, ನೀ ಏನ್ರಿ ನೋಡಿ ಏನಪ್ಪ ನನ್ನ ಮಗಳನ್ನ?
ಯಪ್ಪ ಪೇಟೆ ಮಾಸ್ತರ, ನೀ ಏನ್ರ ನೋಡಿರಪ್ಪ ನನ್ನ ಮಗಳನ್ನ?
ಅವಂಗ ಗೊತ್ತ ನೋಡು.
ನೋಡೇ ಇಲ್ಲ. ತಂಗಿ ರತ್ನ, ಏ ರತ್ನ ಬಾರ ಯವ್ವ, ನಿಮ್ಮ ಅಪ್ಪ ಬಂದನ ತಂಗಿ, ನಿಮ್ಮ ಅಪ್ಪ ಬಂದನ ಬಾರ. ನನ್ನ ಜೆರಾಕ್ಸ್, ನನ್ನ ಪ್ರಿಂಟಿಂಗ್ ಪ್ರೆಸ್, ನನ್ನ ಸ್ಕ್ಯಾನಿಂಗ್ ಬಾ ಬಾ. ರತ್ನವ ರತ್ನವ,
ಅಲ್ಲೇ ನೋಡ್ತಿ, ಇಲ್ಲಿ ನೋಡು, ನಿನ್ನವನ ಇಲ್ಲೇ ಇದೀನೋ ನಾನು, ನಿನ್ನ ಮಗಳ ರತ್ನ.
ಅಯ್ಯಪ್ಪೋ ನನ್ನ ಮಗಳ ರತ್ನ.
ಓಪ
ಅಲ್ವಾ ತಂಗಿ, ನೀ ಹಣ್ಣು ಮಾರಾಕ ಯವ್ವ ಮೊದಲ ಎಂತಿ ಮುದುಕಾಗೇನೆ ಯವ್ವ, ಭಾಳ ಬಡಿಬೇಡ.
ಹೋಗ.
ಹಾ ಯವ್ವ ತಂಗಿ, ನನ್ನ ಮಗಳ, ನನ್ನ ಜೆರಾಕ್ಸ್, ನನ್ನ ಸ್ಕ್ಯಾನಿಂಗ್.
ಅಪ್ಪ ಏ ತಡಿ ತಡಿ ಓ
ಅಲ್ಲವ್ವ, ನೀ ನೀ ಹಣ್ಣು ಮಾರುದು.
रुको जरा, सबर करो, फुर्सत नहीं क्या तुम्हें?
ಹಾ ಏ ಪುರ್ಸತ್ ನೈ ಹೈ, ಏಕ್ ನಂಬರ್ ಹೈ.
ಹ್ಮ್ ಜೀರೋ ನಂಬರ್ ಬಂದೀನಿ ಈಗ.
ಹೇಳ ಯವ್ವ. ಜೀರೋ ಇಲ್ರಿ, ಈಗ ಚಾಲು ಆಗೈತ್ರಿ, ಏನು ಮ್ಯಾ ಪೂರ ರೀ. ಅಲ್ಲ ತಂಗಿ, ನೀ ಹಣ್ಣು ಮಾರೋದು ಬಿಟ್ಟು ಕಿಸಿಂದ ಈ ಮೂರ ಬಟ್ಟಿ ಕ್ರಾಸಿಗೆ ಯಾಕೆ ಬಂದೇವ ತಂಗಿ? ಏನೈತಿ ನಿಂದಿಲ್ ದಗದ?
ಯಪ್ಪ ಏನಾತು ಗೊತ್ತನು?
ಏನತ್ತೇವ?
ನಾ ಕಡೆಯಿಂದ ಓಡಿ ಕಡೆ ಬರಾಕತ್ತಿದ್ನ್ಯಾ, ಅಷ್ಟ್ರಾಗ ಆ ನಾಯಿ ಅವು ಮ್ಯಾವ್ ಮ್ಯಾವ್ ಅಂತವಲ್ಲ ನಾಯಿ, ಅವು ಅತ್ತಗ್ಲಿಂದ ಓಡಿಸ್ಕೊಂಡು ಬಂದ್ವಾಪ.
ಹಾ ಹ್ಞೂ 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 ಹ್ಞೂ
ಈ ಕಡೆ ಓಡೊಂಟಿದ್ದೆ, ಅಷ್ಟ್ರಾಗ ಇವ್ರು ಬಂದ್ರು.
ಅಯ್ಯಪ್ಪೋ ತಂಗಿ, ಈ ಸಂಗಾಪುರ ಊರಾಗ ಈ ಸೀತಾಪತಿ ಮಗಳನ್ನ ಅವನವನ್ ಹಾಡು ನಾಯಿ ಅದೆಂತದಿರ್ಬೇಕು, ಎಷ್ಟು ಪವರ್ಫುಲ್ ಇರ್ಬೇಕತ್ತ.
ಅಪ್ಪ ಹಾ
ಆ ತಂಗಿ, ಏನ ಹುಚ್ಚನಾಯ ಆಯ್ತು, ಏನ ಕಡ್ದು ಕಚ್ಚಿ ಬಿಡು ಓಡುಗುಣ ಆಯ್ತ ಯವ್ವ ಅವ.
ಅಪ್ಪ
ಇಲ್ಲಿ ಯಾವ ಅಂತ ನಾಯಿ ಇಲ್ರಿ ಯಜಮಾನ್ರ.
ಹಾ
ಇಲ್ಲಿ ಏನಿದ್ರು ಹೊಚ್ಚ ಹೊಸ ನಾಯಿಗಳದಾವ. ಮಧು ಮನ್ಯಾಗ ಸಾಕಿದ ನಾಯಿ ಐತೆ, ನಾನ ಹಚ್ಚ ಅಂತ ಹೇಳಿ ಕಡಿಸಿ ಬಿಡಿಸಿ ನಿಂದಿಸಿ ನೋಡ್ರಿ ನಿಮ್ಮ ಮಗಳನ್ನ.
ತಂಗಿ, ಯವ್ವ ಯವ್ವ ಯವ್ವ, ಬಾ ಬಡಿಬೇಡ, ಬಾ ಬಡಿಬೇಡ. ಅಲ್ವಾ ಇವ ಏ ತಮ್ಮ ಕ್ಯಾಟ ಮಾರಿ ಸೊಟ್ಟಾಡಿಸಿ ಗಂಡ ಅಲ್ಲೋ, ಅಯ್ಯಪ್ಪ ಹೊಡಿಬೇಡ ತಂಗಿ, ಸಿಕ್ಕಾಬಿಟ್ರೆ ರೊಕ್ಕ ಕೊಟ್ಟು ತೊಗೊಂಬಂದನ ಹ್ಞೂ
ಆ ಉಬ್ಬು ಕಟ್ಟಬೇಕಾದ್ರೆ ನಿಮ್ಮ ಅಪ್ಪ ಮೂರು ದಿವಸ ತೆಗೆದುಕೊ ಏನೋ ಗೊತ್ತಿಲ್ಲ.
ಹೌದೌದೌದೌದು. ಅಲ್ಲ ತಂಗಿ, ಇವ ಕ್ಯಾಟ್ ಮಾರಿ ಸೊಟ್ಟ ಹಡ್ಸಿಗಂಡ ಏನ್
ಹೌದೌದ. ಅವ ಓಯ್ ಉಬ್ಬು ಅಲ್ಲವು ಪುಟ್ಬಾಲ್ ಅವು.
ಪುಟ್ಬಾಲ್ ಅಲ್ಲ ಯವ್ವ, ಉಬ್ಬುನದಾವ.
ಉಬ್ಬನ ನನಗೆ ಪುಟ್ಬಾಲ್ ಕಣ್ಣಂಗ.
ಹ್ಞೂ ಯವ್ವ ನನ್ನ ಬಂಗಾರಿ, ಹ್ಞೂ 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 ಪುಟ್ಬಾಲ್ ಅಲ್ಲ, ಉಬ್ಬು ಅಲ್ಲ, ಉಬ್ಬು ಅದಾವ.
ಹಾ
ಹಾ ಯವ್ವ ಭಾಳ ಬಡಿಬೇಡ ತಂಗಿ, ಸಿಕ್ಕಂಗ ಬಡಿದಂದ್ರೆ ಒಡೆದು ಹೋಗತ್ತೆ, ಹೊತ್ತು ಹೊಂಡ್ಕೊಡದ. ಹಾ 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 ಅಲ್ಲ
ಏ ಗಟ್ಟಿ ಬೀಜಪ್ಪ, ನೀ ಹೆಂಗ್ ಉದುರ್ತಿ ಹೇಳು?
ಅದೆಲ್ಲ ಗಟ್ಟಿ ಬೀಜ ಐತೆವ. ಇವತ್ತು ನಿನ್ನ ಕೈಯ ಸಿಕ್ಕೇನು ಗಟ್ಟಿ ಐತೋ ಏನು ಪಳ್ಳ ಐತೋ ಸಡ್ಲ ಐತೋ ಯಾರು ಗೊತ್ತು?
ಇಲ್ಲ ಇವತ್ತು ಬಿರ್ಕ ಬಿಡುತ್ತದ.
ಹೌದನ? ಅದಕ್ಕೆ ಹೇಳ್ತಾನೆ ತಂಗಿ. ಅಲ್ವಾ ಇವ ಇಟ್ಟು ಚಂದ ಮಾತಾಡ್ತಾನಲ್ಲ, ಇವ್ ಯಾವ ಅದು ಇಲ್ಲ ಅಣ್ಣ ತಿನ್ನೋ ಬಾಯಲ್ಲ ಏನ್ ಚಂದ ಮಾತಾಡ್ತಾನಲ್ಲ ಇವ,
ಇವ ಇವ ಯಾರು ಗೊತ್ತಿಲ್ಲ?
ಗೊತ್ತಿಲ್ವಾ ನನಗ?
ಓ ಮಹಾಪ್ರಭು ನೀವೇನಿಲ್ಲಿ?
ನಾ
ಇವನ್ನೇ ನೋಡ್ತಾರ ಕಂಜೂಸ್ ನನ್ ಮಗ. ಏನಾರ ಹೇಳಿರಿ ಏನಾರ ಒಂದ್ ಹೇಳ್ತಾನ. ಯಪ್ಪ ಇವ ಯಾರು ಗೊತ್ತನು?
ಹ್ಮ್ ಗೊತ್ತಿಲ್ವಾ ನನಗೆ?
ಗೊತ್ತಿಲ್ಲ.
ಇಲ್ವಾ?
ಅಯ್ಯೋ ಅಯ್ಯೋ, ಊರಾಗಿರ್ ಮೆಂಬರ್.
ಹೋ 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 ಸಂಗಾಪುರ ಗ್ರಾಮ ಪಂಚಾಯತಿ ಇಲೆಕ್ಷನ್ಗೆ ನಿಂತು ಕಂಟ್ರಿ ದಾರು ತಂದು ಅದ್ರಾಗ ಸೂಸ್ ತಂಬಾಕು ಹಾಕಿ ಎಲ್ಲಾರಿಗೆ ದಾರು ಕುಡಿಸಿ ಕೊಟ್ಟು ಹೋಟ ಹಾಕಿಸ್ಕೊಂಡು ಗೆದ್ದು ಕರಿ ಜಿಟ್ಟಿ ನನ್ನ ಮಗನ ಆಯವ ಅಲ್ವಾ ತಂಗಿ ನಮ್ಮ ರತ್ನವ ಅಲ್ವಾ?
ಆ ಹಾ ಆ ಆ ಅಪ್ಪ
ಈ ನಿನ್ನ ಹಣ್ಣು ತುಂಬಿದ ಬುಟ್ಟಿ ಈ ಮಗಗೆ ಏನ್ರ ತಾಕ್ತೇನವ?
ಅಲ್ರಿ ಯಜಮಾನ್ರ, ಕೂನಿಲ್ಲ ಗುರುತಿಲ್ಲ ನಿಮ್ಮ ಮಗಳದ್ ನನಗ.
ಏ ಎಲ್ಲೋ
ಅಕ್ಕಿ ಬುಟ್ಟಿ ನನಗೆ ಹೆಂಗ ತಾಕ್ತೈತಿ?
ಲೇ ಮಗನ ಮೆಂಬರ, ಇಲ್ಲೋಡ ಇಲ್ಲೋಡ ಹೇಳ್ತಾನೆ ಕೇಳಲೇ ಇಲ್ಲೇ. ಈ ಸೋನಾ ಮಸೂರಿ ಅಕ್ಕಿ ಒಳಗ ಆ ನಿನ್ನ ಮಸಾಲೆ ಸಾಂಬಾರ್ ಹಾಕಕ್ ಬರಬ್ಯಾಡ್ಲೇ ತಮ್ಮ. ಇಲ್ಲೋಡಿಲ್ಲ, ಈಗ ನೀ ಸದ್ಯಕ್ಕೆ ಹಾಲಿ ಇರ್ಬೋದ. ನಾ ಈಗಾಗಲೇ ಸಂಗಾಪುರ ಊರಾಗ ಎಲ್ಲಾರ ಮನೆ ಮುಂದೆ ನಳ ಕುಂಡ್ರಿಸಿ ನಳದಾಗ ನೀರು ಹೊಗಸಿನಿ ಹೊಗಸಿನ ಇಲ್ಲೋ ಅನ್ನೋದು ಹೇಳ್ತೀನಿ. ನಮ್ಮ ಗಲಗಲಿ ಮಹಾದೇವಪ್ಪ ಕಾಕಡ ಕೇಳಿ ಹೋಗಿ ಹೇಳ್ತಾನೆ. ಬೇಕಾದ್ರೆ ಹೇಳ್ತೀನಿ ನಗರ ಕಲ್ಲಪ್ಪ ಮಾವನ್ ಕೇಳ ಅವ ಹೇಳ್ತಾನೆ.
ಹಾ
ಬೇರೆ ತಿಮ್ಸೆಟ್ಟಿ ಕೂಸಾಪನ ಕೇಳ ಅವ ಹೇಳ್ತಾನ. ಅವನು ಬೇಡ ತಿಳ್ಕೊ, ಬೇಕಾದ್ರೆ ನಮ್ಮ ದೇಶ ಕಳ್ಳಾಡಿ ಕೇಳ ಅವ ಹೇಳ್ತಾನ.
ನೀರ್ ಹೆಂಗ ಹಾಸ್ತಾನಂತ ಮಾಡಿ ನಮ್ಮಪ್ಪ.
ಏ ನಿಮ್ಮ ಅಪ್ಪನ್
ಮೂರ್ ಇಂಚ್ ಪೈಪ್ನಾಗ ಆರ್ ಇಂಚ್ ನೀರು ಜಗಸ್ತಾನ ಹಂಗ.
ನಾ ನಮ್ಮ ಊರಿಗೆ ಮೂರು ಇಂಚಿ ಪೈಪ್ ಸಾಲಂಗಿಲ್ಲ, ಅದಕ್ಕತ್ತೇಳಿ ಎಂಟು ಇಂಚಿ ಹಾಕ್ಯಾರ.
ಇದೇನು ಎರಡು ಇಂಚ್ ಹೆಚ್ಚಿಗಾತಲ್ಲ ಇದು.
ಅವ್ರು ಫೋಟೋ ಹಚ್ಕೊಂಡ್ ಬಂದಾರ ಅವ್ರು.
ಏ ಹಂಗೈತ್ ನಮ್ಮೂರವ.
ಹೋಗ ನೀನ ಮೊದಲ ನೀರಿಲ್ಲ ಅಂತ ಬರಗಾಲ ಬಿದ್ದೈತಿ.
ನೀ ಬರೇ ನೀ ಬರೇ ಮೂರ್ ಇಂಚಿನ ನೋಡಿದಂಗ ಕಾಣ್ತೀನಿ, ಎಂಟು ಇಂಚಿಗೆ ಹೋಗಿಲ್ಲ ನೀ.
ಏ ಇಲ್ಲ ಯಪ್ಪ, ಎಂತೆಂತ ಹನ್ನೆರಡು ಇಂಚಿನ ಮುರಿದು ಮೂಲಿ ಕುಂತಾವು, ಇವ ಎಂಟು ಇಂಚಿಂದ ಹೇಳಕ್ ಬಂದಾನ ಇಲ್ಲಿ.
ಅವೇನೋ ಗೊತ್ತಿಲ್ಲ ತಂಗಿ.
ಓಯ್ ದೋಸ್ತ, ನಮ್ಮಪ್ಪ ನೀರ ಹಾಸ್ತಿದ್ನು ಹೆಂಗೇನು ಹೇಳು.
ಹಾ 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 ಹೆಂಗ ಎಂತ ಪವರ್ ಫುಲ್.
ನಮ್ಮಪ್ಪ ನಮ್ಮಪ್ಪ ನೀರ್ ಹರಿಸೋ ಕರ್ತಕ್ಕ ಒಡ್ಡ ಒಡೆದು ಹೊರಗೆ ಹೋಗ್ಯಾವ ಅವು.
ಹಾ ಒಡ್ಡಿ ನೋಡ್ರಿ ಪೂರ ಏನಂತಿ ಹಳಸಿದ ಅಂಬ್ಲಿನ ಹಾಕ್ಬಿಟ್ಟಾವ. ಯವ್ವ ನನ್ನ ಬಂಗಾರ ಹೋಗೋಲ್ಲ ನಾವೇನ?
ಯಪ್ಪ ಓ ನನ್ನ ಶೃಂಗಾರ, ಹೋಗೋಣ ಹೋಗೋಣ.
ಹ್ಮ್
ತ ತ ತ ತ ತ ತಡ್ರಿ ಅಜ್ಜಾರ.
ಲೇ ತಮ್ಮ, ಅಲ್ಲೋ ನನಗ ಅಜ್ಜಾತಿ ಆ ಕುರ್ಸಾಲೆ ಹಳೆ ಕುರ್ಸಾಲೆ. ನಿನ್ನೆ ನಾ ಮಮದಾಪುರ ಸಂತಿಗೆ ಹೋದ ಹೊತ್ತನ್ಯಾಗ ನಿಂದ್ರ ಬಾ ತಿರಿಬೇಡ. ಹಾ ಮಮದಾಪುರ ಸಂತಿಗೆ ಹೋದ ಹೊತ್ನ್ಯಾಗ ಕೆಂಗೂರದಡಿ ಕೆಂಚಪ್ಪ ಏ ಸೀತಾಪತಿ ಸಾವ್ಕಾರ ಬಾ ಇಲ್ಲ ಅಂತ. ನಮ್ಮ ಊರಾಗ ನೋಡಪ್ಪ, ಏಕ ನಂಬರ್ ಇಪ್ಪತ್ತೊಂದು ಮುಗಿದು ಇಪ್ಪತ್ತೆರಡನೇ ವಯಸ್ಸಿಂದ ಹೌದನಂತ ಕನ್ಯೆ ಐತಿ.
ಹೌದು
ಆ ಕನ್ಯೆನ ಹೆಸರಲ್ಲಿ ಹತ್ತು ಎಕರೆ ಹೊಲ ಐತಿ, ಇಪ್ಪತ್ತೊಲಿ ಬಂಗಾರ ಐತಿ, ಮತ್ತು ಹತ್ತಾಕ ಒಂದು ಕಾರ್ ಗಾಡಿ ಐತಿ, ಮಾತಾಡಕ್ಕೆ ಒಂದು ಫೋನ್ ಐತಿ. Out of area state country, Chala Chala Arunachal, Maharashtra Goa, Pakistan Afghanistan, Andhra Pradesh Madhya Pradesh, Orissa West Indies, foreign Kenya, Andhra Tamil, South Africa America, London England West Indies. ಲೇ ಮಗನ, ಇಷ್ಟು ಎಲ್ಲ ದೇಶ ಅಡ್ಡಾಡ್ಲಾಕ ಹೌದನಂತ ಅದಂತೆ ಟಯರ್ ಗಾಳಿದೊಂದು ವಿಮಾನ ಕೊಂಡಿಸ್ಕೊಡ್ತಾನ ಅಂತ ಹೇಳ್ಯಾರ.
ಅಷ್ಟ ಅಲ್ಲ, ಇಲ್ಲಿ ನೋಡಿಲೆ ತಿಂಗಳಿಗೊಮ್ಮೆ ತಿನ್ನಾಕ ಸಿಹಿ ಜೇನು ಕೊಡಿಸ್ತಾನ ಅಂತ ಹೇಳ್ಯಾರ. ಈ ಸದ್ಯಕ್ಕನ ಫೋನ್ ಹಚ್ಕಿಸಿನ ಮಾತಾಡೇ ಬಿಟ್ಟಾರ.
ಫೋನ್ ನಂಬರ್ ಕೊಡು.
ನಾಳೆ ಹರೆ ಹೊತ್ತ ಏ ಫೋನ್ ನಂಬರ್ ಕೊಡ್ತಾನೆ ನಿಂದ್ರೆ ನೀವು ನಿಟ್ಟಕಾಳ. ನಾಳೆ ಹರೆ ಹೊತ್ತು ಎದ್ದು ಕೂಡಲೇ ಯಾರೇ ಬರೀತಾರಲೇ ಮಗನ, ನನಗ ನೀ ಏನ ಅಜ್ಜ ಅಂದಿಲ್ಲ, ಆ ಮಾತು ವಾಪಸ್ ತಗೋ ಮಗನ.
ಹಾ
ಹಾಕತನ ಮಗನ ನಿನಗೊಂದು ಗಜ್ಜ.
ಅಕ್ಕ ಅಕ್ಕ ಅಕ್ಕ.
ಸ್ವಲ್ಪ ನಿಂದ್ರಿ ಸಾವ್ಕಾರ.
ಏನಿಲ್ಲ ಮಗನ, ಇಟ್ಟೊತ್ತನ ನಾ ಹೇಳಿದ ಮಾತು ಕೇಳಿ ಕಿಶಿಂದ ನಿನ್ನ ಬಾಯಾಗ ಜೋಲ ಸೋರಕತ್ತನ.
ಹಾ
ತೋರ್ಸಾಲೆ ಜೋಲ ಸೋರ್ಸ್ಕೊತ ಹಂಗ ಬರಕ್ ಹೋಗ್ಬೇಡ, ಹಿಂದೆ ಮಕ್ಕೊಂದಿಪ್ಪ ಅಂದ್ರೆ ನಾಯಿ ಬಂದ್ ನೆಕ್ತಾವ, ಅದನ್ನ ಹಂಗ ಒರ್ಸ್ಕೊಂಡ ಬಾ ಹಂಗಾರ. ಯವ್ವ ತಂಗಿ ಮಗಳ, ಯಾ ತಗೋ ವರ್ಷಗ. ಹಾ
ಇದೇನಪ್ಪ ಖರ್ಚಿಪ್ಪು ಏನು ಬುತ್ತಿದಾರಿ ಬ?
ಎಲ್ಲಿದ್ ಬುತ್ತಿದಾರೆ ಕೋರ್ಸಾಲ ಹಿಂದೆ ಇರ್ತಿ ಬಣ್ಣ ಹಚ್ಚ ಕೊಟ್ಟಿದ್ರ ಅದನ್ನ ನೀನು ತಂದು ಕೊಟ್ಟ ವರ್ಷೊಂದು ಬಾ.
ಹೌದಾ?
ಮೊದಲೈತಿ ಸಿಕ್ಕಾಪಟ್ಟಿ ಅಂತ ನಿದ್ದೆ ಬಾಳ ನಿನಗ, ಬಂದು ಮಕ್ಕೊಂದ ನಾಯಿ ನೆಕ್ಕಿ ಬಿದ್ದಿತ್ತ ಅದಕ್ಕೆ ಹೇಳಕತ್ತನ.
ಹಾ
ಆಯ್ತಳಪ್ಪ, ನಿನ್ನ ಮಗಳನ್ನ ಜ್ವಾ ಹಾಕಿಲೆ ಕರ್ಕೊಂಡು ಹೋಗ್ನಿ ಹಂಗಾರ.
ಯವ್ವ ತಂಗಿ ನನ್ನ ಜೆರಾಕ್ಸ್ ಇಲ್ಲ ನೋಡಿ ಯವ್ವ, ಇಲ್ಲಿ ಎಲ್ಲಾರು ಮೆಚ್ಚಿ ಹುಚ್ಚಾಗುವಂಗ ಹೌದ ನಂಗ ಒಂದು ಒಗಿಯವ.
ಅಪ್ಪ ಓ ತಮ್ಮ, ಸಾರಿ ಅಪ್ಪ. ಏನಪ್ಪ? ಏ
ನನಗೂ ಯಾಕೋ ಮನಸ್ಸಿಗೆ ಬ್ಯಾಸರಗತಿ, ತಂಪು ಮಾಡ್ಕೊಂಡು ಹೋಗ್ಬಿಡ್ನತ್.
ಏ ಗಪ್ ಅಪ್ಪ ಅಲ್ಲಿ.
ಆಪ ಇದ್ರೆ ಅದಕ್ಕೇನು ಸಂಬಂಧ? ಯವ್ವ ಮನೋರಂಜನೆಗೆ ಅದಕ್ಕೇನು ಸಂಬಂಧ ಐತಿ?
ಆಪಲ್ ನೀ
ಏ ಅಪ್ಪ ಅಲ್ಲವ,
ಆಪಲ್ಲನ ಅಪ್ಪನ
ನಿನ್ನ ಮಗಳ ಹೇಳತ್ತಾಳ.
ಅವ ದೇವ್ರ ಸಾಮಾನ.
ಏಯಪ್ಪ ದೇವರ ಸಮಾನ ಅಲ್ಲದ, ದೇವರ ಸಮಾನ.
ಓ ಸಾರಿ
ತಂಗಿ ತಂಗಿ ಬಡ್ಡಾಗ ಒತ್ತೈತಿಲ್ಲ, ಅದು ಒತ್ತನ ಒತ್ತಬೇಕದನ್ನ.
ಏ ನೀ
ದೇವರ ಸಾಮಾನ ಅಲ್ಲದ, ದೇವರ ಸಮಾನ.
ಯಪ್ಪ ಯಪ್ಪ, ಒತ್ತು ಫ್ರೆಶ್ ಹೋಗೈತಿ
ಹ್ಯಾಂಗ ಹೋಗತ್ತೆ ಯವ್ವ ನನ್ನ ಬಂಗಾರಿ, ಶಿಸ್ತಂಗೈತಿ ಹಣ್ಣಂಗ ತಿಂದ್ರ ತಾನ ಒತ್ತಕ್ ಬರ್ತೈತಿ ಅದು.
ಅಲ್ವಾ? ದಿನ ದಿನ ಒತ್ತಿ ಎಲ್ಲಿ ಉಳಿತೈತೆ ಅದು? ಸ್ಪ್ರಿಂಗ ಸ್ಪ್ರಿಂಗ ಹೋಗೈತೆ ಅದು.
ಅದರ ಕರೆ ಯವ್ವ. ಅವು ನಾವು ಹಾಡಿ ನಾವು ವರ್ಷದಾಗ ಒಮ್ಮೆ ಮಾಡ್ತೀವಿ, ನೀವು ವರ್ಷದಾಗ ಏನೈತಿ ಒಂದು ನೂರು ಕಣ ಮಾಡ್ತೀಯವ್ವ. ನೀ ಅನ್ ನೀ ಅನ್ನೋದು ಕರೆ.
ಕೌದಿ ಹೊಲೆಯವ್ರು ಬಂದಾರ್ರಿ.
ಕೌದಿ ಹೊಲೆ ಆಗಿಲ್ರಿ, ನಾವು ನಾವು ಗ್ಯಾಸ್ ರಿಪೇರಿ ಮಾಡ್ತೀವ್ರಿ, ಮತ್ತೆ ಟ್ಯೂಬ್ನ್ಯಾಗ ಹೊಲ ಸಿಕ್ಕಿರ ತಗೋತೀವ್ರಿ.
ಹೋಗಿಂದ ಹಳಾಳಿ ಮಾಡ್ಕೋಬ್ಯಾಡ್ರಿ.
ಮೂ
ಇಲ್ರಿ ಹೊಲ ಮಾಡ್ಕೊಂಡು ಮತ್ತೆ ಕಿವ್ಯಾಗ ಕೂಗುನಿತ್ತಂದ್ರೆ ಎಣ್ಣೆ ಬಿಟ್ಟ ಕೂಗುಣಾನು ತೆಗಿತೀವ್ರಿ ನಾವು. ನಾವು ಎಲ್ಲದಕ್ಕೂ ತಯಾರಿದೀವ್ರಿ.
ಮೂಗನ್ಯಾನ್ ಹಂಕೋ ತೆಗಿತಾನ್ರಿ ನೀವು.
ನನ್ನ ಮಗಳು ನಾನು ಹೌದು ನಂಗೆ ರಿಪೇರಿ ಮಾಡಿ ಕಳಿಸ್ತೀವ್ರಿ. ನಿಮಗೆ ಯಾರಿಗಾರ ಬೇಕಾಗಿತ್ತಪ್ಪ ಅಂತಂದ್ರೆ ನನ್ನ ಫೋನ್ ನಂಬರ್ ಹಿಂದೆ ಕೊಡ್ತೇನ್ರಿ, ಬಂದ ಭೇಟಿಯಾಗ್ರಿ.
ಹಾ
ನೀವು ಮುಸುರಿ
ಯವ್ವ ಯವ್ವ ಹೋಗೋಣವಾ, ಬರ್ತೀಯಾ?
ಯಾವಪ್ಪ ಹೋಗೋಣ ಇಲ್ಲ.
ನಡಿಯವ ಹಂಗಾರ.
ಏ ಬಾರೋ ನಿನ್ನವನು. ಅಪ್ಪ, ನಿನ್ ಮೇಲೆ ಒಂದಾ ಒಂದು ಹಾಡು ಆಡುತ್ತೀನು. ಆಡ್ಲಾ ಆಡ್ಲಾ? ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು
ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ದೇವ ತಂದ ವರವು ಎಂದು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ, ನೀ ನನಗೆ ಎಲ್ಲ ಬೆಲ್ಲ, ನಿನ್ನಂತ
ಹೌದಾ?
ನಿನ್ನಂತ ಮಗಳು
ಮ ಹೌದಾ
ಬಾಳಲ್ಲಿ ನೀನೇ ಎಲ್ಲ, ನಿನ್ನ ಕಂಡ ಮೇಲೆ ಬೆಳಕ ಕಂಡ ಬಾಲೆ, ಯಾವ ದೈವ ತಂದ ವರವ ಎಂದು ನಾನು ಕಾಣೆನು.
ಎಲ್ಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಅಪ್ಪ ಮಗಳು ಇಬ್ಬರು ಇಲ್ಲ, ಅಪ್ಪ ಮಗಳು ಇಬ್ಬರು ಇಲ್ಲ.
ಏ ಮಗನ, ಏನ್ ಮ್ಯಾಗ ಮುಂದ
ಬೆಳತನ ಏ ಬೆಳ್ತನ ನಿಂದ ಏಟಾಟ ಉಳಿಯಂಗಿಲ್ಲ
ತಂಗಿ, ನಾ ಹೋಗಿ ಬರ್ಲೇ ಇವ?
ಅಪ್ಪ.
ಪೇಮೆಂಟ್.
ಮತ್ ನಾ ಬೇಡ
ನೀ ಬಾಯ್ ಹಂಗಾರ ಮತ್ತೆ ಹೋಗೇ ಬಿಡು ಮತ್ತೆ ಯಾಕೆ?
ಅಪ್ಪ ಅಲ್ಲಿ
ಏ ಇವ ನಾ ನಿಮ್ಮಪ್ಪ ನಮ್ಮ ತಂಗಿ ಇಲ್ಲೋಡ, ನಾ ಸುಳ್ಳು ಹೇಳ್ರೆ ನಿಮ್ಮ ಅವನು ಕೇಳ್ಬೇಕಾರ ನಿನಗೇನು ಅವಮ ಇದು ಅವಮಾನ ಇತ್ತಂದ್ರ.
ನನಗೇನು ಅನ್ಸುತ್ತನ್
ಏ ಹೆಂಗವಾ ತಂಗಿ, ಇಲ್ಲೋಡ ಪಕ್ಕದ ಮನೆ ಪ್ರಿಂಟ್ ಅದು ಏನಿಲ್ವಾ, ಚೊಕ್ಕ ನಾನಾ ಪ್ರಿಂಟ್ ಹಾಕೇನಿ ಇದನ್ನ, ಸಿಕ್ಕಾಪಟ್ಟೆ ಮಸಿ.
ಅಲ್ಲ.
ನಾವು ಹೆಂಗೈತಿ ನೋಡ, ಬಂಗಾರ ಬಂಗಾರ ಆಗೈತಿ, ನನಗತನ ಐತಿ ಬಂಗಾರ ಐತಿ. ಹೆಂಗೈತೋ ತಮ್ಮ ನನ್ನ ಮಗಳ?
ಏ ಮಿಷನ್ ಮಿಷನ್ ಚೇಂಜ್ ಆಗೈತೆ ಅನ್ಸಕತೈತ್ ನನಗ.
ಏ ತಿಂಡಿಲೇ ಐತ್ರಿ ಮೋ.
ಏ ಮಿಷನ್ ಚೇಂಜ್ ಆಗಿಲ್ಲ, ಬರೋಬ್ಬರ ಐತಿ ಎಲ್ಲ ಒಟ್ಟು ಕೆಲಸ್ ಕಿರ್ಲೋಸ್ಕರ್ ಕಂಪ್ನಿ ಅವು. ಏ ಕರೆನ ಆನೇನು ಮಾಡ್ತಾನೆ
ಏನ
ಎವರೇಜ್ ಎಟ್ ಐತ್ರಿ?
ಯವ್ವ, ಎವರೇಜ್ ಮೂವತ್ತೈದು ಐತಿ, ಮತ್ತು ಚಿಮಣಿ ಕೂಡಿಸಿ ಹಾಕಿದ್ರೆ ಅರವತ್ತೈದು ಕೊಡ್ತೈತಿ, ಮತ್ತು ಪೂರಾ ಡೀಸೆಲ್ ಹಾಕಿದ್ರೆ ಎಪ್ಪತ್ತೈದು ಕೊಡ್ತೈತಿ.
ಬೇಡ.
ಉಣ್ಣಿ ಪುಡಿ ಕೂಡಿಸಿ ಹಾಕಿದ್ರ, ಉಣ್ಣಿ ಪುಡಿ ಕೂಡಿಸಿ ಹಾಕಿದ್ರ
ಆ ಏ ಉಣ್ಣಿ ಪುಡಕ್ಕೆ ಹಾಕಿದ ತಿಳ್ಕೊನಿ ಪೂರಾ ವೆಂಕಟರಮಣ ಗೋವಿಂದ ಗೋ. ಹಾ
ಏಯ್ ಯಪ್ಪ
ಹೇಳವ
ಹೋಗೋಣ
ಬಾಯ್ ಹೋಗುನು.
ಹೋಗೋಣ ಮಮ್ ಬರ್ಲಾ
ಹ್ಞೂ
ಹೋಗಿ ಬಾ, ಹೋಗಿ ಬಾ, ಹೋಗಿ ಬಾ, ಬಾ ಬಾ.
ಬರ್ಲಾ ಬರ್ಲಾ ಟಾಟಾ ಬಾಯ್. ಏ ತಡಿ, ಕರೆ ಕರ್ನ ತಿಂಡಿದ್ರೆ ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗೆ ಬರ್ಲಾ ಟಾಟಾ.
ಶೆಡ್ಡಿಗೆ ಬೇಡ, ಶೆಡ್ಡಿಗೆ ಬೇಡ, ಇಲ್ಲಿ ಹಿಂದೆ ಶೆ
ಯವ್ವ ನಾ ಹೊಕ್ಕನೆ ಅವನಿಗೆ ಸೆಡ್ಡಿಗೆ ಹಾಕ.
ಅಲ್ಲ ಅವನವನ ಏನು ಸ್ಕೆಚ್ ಹಾಕ್ಯಾನ್ರಿಪ್ಪ ಈ ಮುದುಕ್ ಮನುಷ್ಯ. ನೆತ್ಯಾಗ ಹುಡುಕ್ಯಾಡಿದ್ರು ಒಂದು ಕೂದಲು ಸಿಗುದಿಲ್ಲ. ಇವಾಗೇನ ಕ್ಯಾಂಗರ್ ಕ್ಯಾಂಗೂರ್ದಡ್ಡಿ ಕ್ಯಾಂಚಪ್ಪ ಹೆಣ್ಣು ಕೊಡ್ತಾನಂದಾನ, ಸಿಕ್ಕಾಪಟ್ಟಿ ಆಸ್ತಿ ಕಾರು ಎಲ್ಲ ಆಯ್ತತ್. ಈ ಸುದ್ದಿ ಕೇಳಿ ನಮ್ಮತ್ತ ಹರಿಯ.